ತ್ರೇತಾಯುಗ, ದ್ವಾಪರ ಯುಗ, ಸತ್ಯಯುಗ, ಕಲಿಯುಗ, ಈಗಿಂದ ಮಾತ್ರ ಜ್ಞಾನಯುಗ. ಇದನ್ನು ನಾನು ಹೇಳ್ತಾ ಇಲ್ಲ, ಅಮೀಶ್ ತ್ರಿಪಾಠಿ ಅವರು ಹೇಳ್ತಾ ಇದ್ದಾರೆ. ಈಗಿಂದು ಜ್ಞಾನಯುಗ. ಯಾರಲ್ಲಿ ಜ್ಞಾನ ಇದೆ ಅವರಿಗೆ ಬಹಳಷ್ಟು ಬೆಲೆ ಇದೆ. ಜ್ಞಾನವಂತರು, ಜ್ಞಾನದಿಂದಲೇ ಎಲ್ಲವೂ ಬರ್ತದೆ, ಜ್ಞಾನದಿಂದ ಎಲ್ಲವೂ ಬರ್ತದೆ. ಯಾರಿಗೂ ಚಲೋ ಚಲೋ ಕಾರ್ನೊಳಗೆ ಅಡ್ಡಾಡ್ಬೇಕನ್ನೋ ಆಸೆ ಇರುವುದಿಲ್ಲನ? ಒಂದು ಕ್ಷಣ ಇಲ್ಲಿ ಎಷ್ಟು ಮಂದಿ ಕುಂತಿರಲ್ಲ, ಅಷ್ಟು ಮಂದಿ ನಿಮ್ಮನ್ನು ನೀವು ಆಕಾಂಕ್ಷಿಗಳು ಅಂತ ಯಾರು ಕರ್ಕೊಂಡಿರಲ್ಲ ಅವರು ಕತ್ತಿ ಕೇಳಕ್ ಬಂದವರಲ್ಲ. ಯಾರು ಅಸ್ಪೈರೆಂಟ್, ಸೀರಿಯಸ್ ಅಸ್ಪೈರೆಂಟ್ಸ್ ಅಂತ ಕರ್ಕೊಂಡಿರಿ ಅವರು ಒಂದು ಸಲ ಸುಮ್ಮನೆ ಕಣ್ಣು ಮುಚ್ಚಿರಿ. ಕಣ್ಣು ಮುಚ್ಚಿ ಒಂದು ವೈಟ್ ಇನೋವಾ ಗಾಡಿ, ಅದ್ರ ಮೇಲೆ ಒಂದು ರೆಡ್ ಲೈಟು, ಕಣ್ಣು ಮುಚ್ಚ್ರಿ, ವೈಟ್ ಇನೋವಾ ಗಾಡಿ, ಮುಂದಿನ ಸೀಟ್ನೊಳಗ ಗನ್ ಮ್ಯಾನ್ ಪಿಸ್ತೂಲ್ ಇಟ್ಕೊಂಡು ಒಬ್ಬ ಗನ್ ಮ್ಯಾನ್ ಕೂತಾನ, ಹಿಂದಿನ ಸೀಟ್ನೊಳಗ ಫಸ್ಟ್ ಕ್ಲಾಸ್ ಕೂಟ್ ಕೋಟ್ ಹಾಕೊಂಡು ನೀವು ಕೂತೀರಿ, ನಿಮ್ಮ ಪಕ್ಕಕ್ಕೆ ಒಬ್ರು ಪಿ ಎ ಇದ್ದಾರ, ಸೈರನ್ ಹಾಕೊಂಡು ನಿಮ್ ಗಾಡಿ ಹೋಗ್ತದೆ. ಎಂಥ ದೊಡ್ಡ ರಶ್ ಇದ್ರೂ ಕೂಡ ನಿಮಗೆ ದಾರಿ ಬಿಡ್ತಾ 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 ಹೋಗ್ತಾರ. ಒಂದು ಡೆಸ್ಟಿನೇಷನ್ ಬರ್ತದ, ಅಲ್ಲಿ ಹೋಗ್ರೊಳಗನ ಒಬ್ರು ಯಾರೋ ಬಂದು ಡೋರ್ ತೆಗಿತಾರ, ನೀವು ಟಕ್ ಅಂತ ಕೆಳಗಿಳಿತೀರಿ, ಇಳಿದ ಕೂಡಲೇ ನಿಮ್ಮನ್ನು ಸ್ವಾಗತ ಮಾಡಿ ಕರ್ಕೊಂಡು ಹೋಗ್ತಾರ. ಕಣ್ಣು ಮುಚ್ಚಿರಿಲ್ಲ, ಕರ್ಕೊಂಡು ಹೋಗ್ತಾ ಇದ್ದಾರ. ಕರ್ಕೊಂಡು ಹೋಗಿ ವೇದಿಕೆ ಮೇಲೆ ಕರ್ಕೊಂಡು ಹೋಗ್ತಾರ, ಕೂಡಿಸ್ತಾರ, ಬಹಳಷ್ಟು ಚೆನ್ನಾಗಿ ಗೌರವ ಕೊಡ್ತಾರ. ಅದಾದ ನಂತರ ಅದೇ ಕಾರಲ್ಲಿ ಹತ್ತಿ ನೀವು ಆಫೀಸಿಗೆ ಹೋಗ್ತೀರಿ. ಅಲ್ಲಿ ಡೋರ್ ತೆಗಿಲಿಕ್ಕೆ ಒಬ್ಬವ, ಚೇರ್ ಹಿಂದೆ ಎಳಿಕೆ ಒಬ್ಬವ, ಕುಂತ ಮೇಲೆ ಮುಂದೆ ಸರ್ಸಕ್ಕೆ ಒಬ್ಬವ, ಇದೆಲ್ಲ ಒಂದು ಸಲ ಇಮ್ಯಾಜಿನ್ ಮಾಡಿಬಿಡ್ರಿ, ಕಣ್ಣು ಮುಚ್ಚಿ ನೀವು ಆ ಕಾರ್ನೊಳಗೆ ಕುಂತೀರಿ ಅಂತೇಳಿ. ಬರೀ ಮೂವತ್ತು ಸೆಕೆಂಡ್ ಮೂವತ್ತು ಸೆಕೆಂಡು ಹಂಗೆ ಅನ್ಕೊಂಡಿದ್ದಕ್ಕೆ ಎಷ್ಟು ಖುಷಿ ಅನ್ಸದಲ್ಲ. ಮೂವತ್ತು ಸೆಕೆಂಡ್ ಕಣ್ಣು ಬಿಡ್ರಿ ಈಗ, ಮೂವತ್ತು ಸೆಕೆಂಡ್ ಹಂಗೆ ಅನಿಸ್ಕೊಂಡಿರಿ, ಎಷ್ಟು ಖುಷಿ ಅನ್ನಿಸ್ತು. ಅಕಸ್ಮಾತ್ ದಿವ್ಸಕ್ಕೆ ಒಂದು ತಾಸು ಹಂಗೆ ಅನಿಸ್ಕೊಂಡ್ರ, ಎರಡು ತಾಸು ಹಂಗೆ ಅನಿಸ್ಕೊಂಡ್ರ, ಮೂರು ತಾಸು ಹಂಗೆ ಅನಿಸ್ಕೊಂಡ್ರ, ಇಲ್ಲೇನಾಗ್ಯಾರಲ್ಲ ಇವರು ಇಪ್ಪತ್ನಾಲ್ಕು ತಾಸು ಹಂಗೆ ಅನಿಸ್ಕೊಂಡ ಅವರು. ಹಂಗ ಆಗಬೇಕು, ಹಂಗ ಆಗಬೇಕು, ಹಂಗ ಆಗಬೇಕು, ಹಂಗ ಆಗಬೇಕು, ಅದನ್ನು ಬಿಟ್ಟು ಬೇರೆ ಏನೂ ಆಗೋಂಗಿಲ್ಲ. ಹೆಂಗಿರ್ಬೇಕಂದ್ರ ರೆಡ್ ಲೈಟ್ ಕಾರಿನ ಕನಸು, ರೆಡ್ ಲೈಟ್ ಕಾರ್ ನಾನು ಹೇಳ್ತಿದ್ದೆ ನಮ್ಮ ವಿದ್ಯಾರ್ಥಿಗಳಿಗೆ, ರೆಡ್ ಲೈಟ್ ಕಾರಿನ ಕನಸು ಹೆಂಗಿರ್ಬೇಕಂದ್ರ, ಊಟ ಮಾಡು ಏನು ತಾಟ್ನೊಳಗೆ ರೊಟ್ಟಿ ಇರ್ತದ, ರೊಟ್ಟಿಯಾಗ ರೆಡ್ ಲೈಟ್ ಕಾರ್ ಕಾಣಬೇಕು ನನಗೆ. ಹಚ್ಕೊಂಡು ಖಾರ ಎಣ್ಣೆ ತಿಂತೀನಲ್ಲ, ಅದ್ರಾಗ ರೆಡ್ ಲೈಟ್ ಕಾರ್ ಕಾಣಬೇಕು. ಜಳಕ ಮಾಡು ಬಕೆಟ್ನೊಳಗೆ ನೀರಿನೊಳಗೆ ರೆಡ್ ಲೈಟ್ ಕಾಣಬೇಕು. ಹಚ್ಕೊಳ್ಳು ಚಾದರ್ನೊಳಗು ನನಗೆ ರೆಡ್ ಲೈಟ್ ಕಾರೇ ಕಾಣಬೇಕು. ರೆಡ್ ಲೈಟ್ ಕಾರಿನ ಹುಚ್ಚಿಡಿಬೇಕು. ಹಂಗೆ ಅದನ್ನು ಪ್ರೀತಿ ಮಾಡಬೇಕು. ಅದಿಲ್ಲದ ಬೇರೆ ಏನೂ ಇಲ್ಲ ಇಲ್ಲ ಅಂತ. ಒಂದಿಷ್ಟು ಮಂದಿ ಹೋಟೆಲ್ಗೆ ಹೋಗಿ ಒಂದು ಬೋಂಡಾ ಸೂಪ್ ಕೊಡಂತ ಆರ್ಡರ್ ಮಾಡ್ತಾರೆ.
ಸರ ಬೋಂಡಾ ಸೂಪ್ ಖಾಲಿ ಆಗೈತಲ್ರಿ, ಐತಳ ಹಂಗಂದ್ರ ಬ್ಯಾರೆ ಏನೈತಿ ಅಂತ ಹೇಳಿ ಬ್ಯಾರೆ ಏನಾರ ಇದ್ದದ್ದೊಂದು ಆಯ್ಕೆ ಮಾಡ್ಕೊಂಡು ತಿಂದು ಬರ್ತಾರ. ಆದ್ರ mahantesh bilagi ಅಂತವರು, ರವಿ ಚನ್ನಣ್ಣವ್ರಂಥವ್ರು ಮತ್ತು ರೇಷ್ ಅಂತವ್ರು ಇಂಥವ್ರು ಏನ್ ಮಾಡ್ತಾರಂದ್ರ ಬೋಂಡಾ ಸೂಪ್ ಎಲ್ಲಿ ಸಿಗ್ತೈತೆ ಅವತ್ತು ಹುಡುಕ್ಯಾಡಿ ಅದನ್ನ ತಿಂದು ಬರ್ತಾರ. ಯಾಕಂದ್ರ ಅವ್ರಿಗೆ ಬೋಂಡಾ ಸೂಪ್ ಬೇಕಾಗಿರ್ತದ. ನಾವೆಲ್ಲರೂ ಜೀವನದಲ್ಲಿ ಒಂದು ಬಸ್ ಹತ್ತುತ್ತೀವಿ, ಬಸ್ಸನ್ನು ಹತ್ತಿ ಬಸ್ಸನ್ನು ಹತ್ತುತ್ತೀವಿ. ಯಾವಾಗಾರ ನಾವು ಬಸ್ಸನ್ನು ಹಿಂಗ ಹತ್ತುತ್ತೀವೇನ? ಏನಂತ ಬಸ್ ಹತ್ತಿದ ಕೂಡಲೇ ಯಾವ್ರಿಗೆ ಹೋಗ್ತೀರಿ ಸರ ಅಂತ ಕೇಳ್ತಾನವ ಕಂಡಕ್ಟರ್ ಬಂದ. ನೋಡಪ್ಪ, ನನ್ನ ಕಡೆಗೆ ಒಂದು ಹತ್ತು ಇಪ್ಪತ್ತು ರೂಪಾಯಿ ಅದಾವ, ಇಷ್ಟು ರೊಕ್ಕದಾಗ ಯಾವ ಊರು ಬರ್ತೈತೆ ಆ ಊರಿಗೆ ಇಳಿಸ್ಬಿಡ ಅಂತ ಯಾವಾಗಾರ ಹತ್ತಿವೇನ್ ನಾವು? ಇಲ್ಲ, ನಾನು ಇಂಥ ಊರಿಗೆ ಹೋಗಬೇಕು, ಅಂಥ ಊರಿಗೆ ಹೋಗ್ಬೇಕಂದ್ರ ಇಂಥ ಸ್ಟ್ಯಾಂಡಿನೊಳಗೆ ಇಂಥ ನಂಬರ್ ಬಸ್ಸು ಅದನ್ನ ಹಿಡಿಬೇಕು, ಇಂಥಲ್ಲೇ ಇಳಿಬೇಕು, ಇಷ್ಟು ಟಿಕೆಟ್ ತಗೊಳ್ಬೇಕು ಅಂತ ಗೊತ್ತಿರ್ತದೆ. ಹಂಗೆ ಟಿಕೆಟ್ ತಗೊಂಡು ಅಲ್ಲಿ ಹೋಗಿ ಇಳಿತೀವೇ ಇಲ್ಲ? ಕಣ್ಣು ಕಟ್ಕೊಂಡು ಯಾವಾಗಾರ ಬಸ್ಸಿಗೆ ಹತ್ತೀವೇನ? ಇಲ್ಲ. ಹಂಗ ನೀವು ನಿಮ್ಮ ಜೀವನದಲ್ಲಿ ಯಾವ ಬಸ್ ಹತ್ತಿ ಯಾವ ಊರಿಗೆ ಇಳಿಬೇಕೋ ಅಲ್ಲೇ ಇಳಿಬೇಕು. ನಡಕ್ ನಡಕ್ ಬಹಳಷ್ಟು ಅಟ್ರಾಕ್ಟಿವ್ ಥಿಂಗ್ಸ್ ಬರ್ತಾವ. ಹೋಗುದು ದಿಲ್ಲಿಗೆ ಅಂತ ಹೋಗ್ತಿರ್ತೀರಿ, ನಡಕ ಮಥುರಾ ಚಲೋ ಅನ್ಸ್ತತಿ, ಅದಕ್ಕಿಂತ ಮುಂಚೆ ಭೋಪಾಲ್ ಅದಕ್ಕಿಂತ ಚಲೋ ಅನಿಸ್ತತಿ, ಪುಣೆ ಅಂತೂ ಬಹಳ ಅಟ್ರಾಕ್ಟ್ ಮಾಡಿಬಿಡ್ತದೆ. ಟ್ರೈನಿಗೆ ಹೋಗುವಾಗ ಇವೆಲ್ಲ ಬರ್ತಾವ, ನಡಕ್ ಬಹಳ ಚಲೋ ಚಲೋ ಊರು ಬರ್ತಾವ. ಅಲ್ಲಿ ಎಲ್ಲ ಅಕಸ್ಮಾತ್ ಇಳಿದ್ರಿ ಅಂದ್ರೆ ನೀವು ದಿಲ್ಲಿ ಮುಟ್ಟೋದೇ ಇಲ್ಲ, ನಿಮಗೆ ರೆಡ್ ಲೈಟ್ ಕಾರ್ ಸಿಗೋದೇ ಇಲ್ಲ. ಹಂಗ ಬಹಳಷ್ಟು ಮಂದಿ ಯಾರ್ಯಾರು ಇಳಿದಾರಲ್ಲ ಅವರು ಅಲ್ಲೇ ಅದಾರ.